ಎಲ್ಲರಿಗೂ ನಮಸ್ಕಾರಗಳು ಮತ್ತು ಹೆಣ್ಣು ಮಕ್ಕಳಿಗೆ ಒಂದು ಶುಭ ಸುದ್ದಿ. ಭವಾನಿ ಲೇಡೀಸ್ ಟೈಲರ್ ಮತ್ತು fashion designer, computer embroider work ಮತ್ತು ಮಗ್ಗಮ್ ವರ್ಕ್. ಇದು ಏಪ್ರಿಲ್ 1ರಿಂದ ಜೂನ್ 1ರವರೆಗೆ ವಿಶೇಷ ಹೊಲಿಗೆ ತರಬೇತಿ ಸೇಡಂನಲ್ಲಿ ನಡೆಯುವಂಥದ್ದು. ಈ ಒಂದು ತರಬೇತಿ ಪಡೆಯಲು ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಅವಕಾಶವಿದ್ದು, ಅದರಲ್ಲಿ ವಿಶೇಷವಾಗಿ ಕಾಲೇಜ್ ಓದುವಂಥ ಪ್ರೌಢಶಾಲಾ ವಿದ್ಯಾರ್ಥಿಗಳು ಮತ್ತು ಯಾರಿಗೆ ತುಂಬ ಅವಶ್ಯಕತೆ, ನಾನು ಹೊಲಿಗೆ ಕಲಿಬೇಕು, ನನ್ನ ಬದುಕು ನಾನು ಕಟ್ಟಿಕೊಳ್ಳಬೇಕು ಅನ್ನುವ ಹೆಣ್ಣು ಮಕ್ಕಳಿಗೆ ಒಂದು ಒಳ್ಳೆಯ ಅವಕಾಶ ಭವಾನಿ ಲೇಡೀಸ್ ಟೈಲರ್ ಅವರಿಂದ ಇದೆ. ಯಾರಿಗೆ ಆಸಕ್ತಿ ಇದೆ ಅವರು ಭಾಗವಹಿಸಬಹುದು. ಸಮಯ ಬೆಳಗ್ಗೆ 9:30ರಿಂದ ಸಾಯಂಕಾಲ 6ರವರೆಗೆ. ಸಮಯದ ಹೊಂದಾಣಿಕೆ ಮಾಡಿಕೊಡಲಾಗುತ್ತದೆ. ಇಲ್ಲಿ ನಾಲ್ಕು ಬ್ಯಾಚ್ಗಳನ್ನು ಮಾಡಲಾಗುತ್ತದೆ. ಒಂದು ಬ್ಯಾಚು 10 ಗಂಟೆಯಿಂದ 12ರವರೆಗೆ, ಎರಡನೇ ಬ್ಯಾಚು 12 ಗಂಟೆಯಿಂದ 2 ಗಂಟೆವರೆಗೆ, ಮೂರನೇ ಬ್ಯಾಚು 2 ಗಂಟೆಯಿಂದ 4 ಗಂಟೆವರೆಗೆ, ನಾಲ್ಕನೇ ಬ್ಯಾಚು 4ರಿಂದ 6 ಗಂಟೆವರೆಗೆ ಇರುತ್ತದೆ. ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಅವರ ಜೊತೆ ಮಾತಾಡಿದಾಗ ನಿಮಗೆ ಅನುಕೂಲ ಮಾಡಿಕೊಡ್ತಾರೆ. ಹೆಸರು ನೋಂದಾಯಿಸಲು ಕೊನೆಯ ದಿನಾಂಕ 31 ಮಾರ್ಚ್ 2025ರಂದು. ಭವಾನಿ ಲೇಡೀಸ್ ಟೈಲರ್ ಮತ್ತು ಫ್ಯಾಷನ್ ಡಿಸೈನರ್, ಹಳೆ ಸಿನಿಮಾ ರೋಡ್, ನಾಗರಕಟ್ಟಿ ಹತ್ತಿರ, ಸೇಡಂ. ಇದು ವಿಳಾಸ. ಇಲ್ಲಿ ನೀವು ಹೋಗಿ ಕಲಿಯಬಹುದು. ಆಮೇಲೆ ಒಂದು ಮಾತು, ಮನುಷ್ಯ ಒಮ್ಮೆಯಾದರೂ ಯೋಚಿಸಲೇಬೇಕಾದ ವಿಷಯವಿದು. ಊಟವಿಲ್ಲದೆ ಒಂದು ದಿನ ಬದುಕಬಹುದು, ಆದರೆ ಉಡುಪು ಧರಿಸದೆ ಬದುಕಲಾರೆವು. ದೇವರು ಮನುಷ್ಯನನ್ನು ಸೃಷ್ಟಿಸಿದ, ಆದರೆ ಮನುಷ್ಯ ಸುಂದರವಾಗಿ ಕಾಣಬೇಕಾದರೆ ಬಗೆ ಬಗೆಯ ಉಡುಪುಗಳ ಅವಶ್ಯಕತೆಯನ್ನು ಇಟ್ಟ. ನಮ್ಮ ವ್ಯಕ್ತಿತ್ವದ ಗುರುತು ನಾವು ಧರಿಸುವ ಬಟ್ಟೆಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಕಾಲಮಾನಕ್ಕೆ ತಕ್ಕಂತೆ ಮತ್ತು ಸಂದರ್ಭಕ್ಕೆ ತಕ್ಕಂತೆ ಉಡುಪುಗಳನ್ನು ಸ್ವತಃ ತಯಾರಿಸಿ ಧರಿಸುವ ಕಲೆಯನ್ನು ಕಲಿಯಲು ಬೇಸಿಗೆ ರಜೆಯ ಮತ್ತೊಂದು ಸುವರ್ಣ ಅವಕಾಶ ಇಲ್ಲಿದೆ. ದಯವಿಟ್ಟು ಹೆಣ್ಣು ಮಕ್ಕಳೇ, ತಾವು ಇಲ್ಲಿ ಹೇಳುವ ನಂಬರ್ 9535392799, ಈ ನಂಬರ್ಗೆ ಸಂಪರ್ಕಿಸಿ. ಅಲ್ಲಿ ತಾವು ಅವಶ್ಯಕತೆ ಅನಿಸಿದರೆ, ನಾವು ಒಂದು ಈ ಟೈಲರಿಂಗ್ ಕಲಿಯಬಹುದು ಅನ್ನೋ ಒಂದು ಆಸಕ್ತಿ ಇರುವ ಪ್ರತಿಯೊಬ್ಬರು ಮಾತಾಡಿ ಹೋಗ್ರಿ, ಭಾಗವಹಿಸ್ರಿ, ಈ ಹೊಲಿಗೆ ತರಬೇತಿಯನ್ನು ಕಲಿಯಿರಿ. ನಿಮಗೂ ಇದರಿಂದ ಅನುಕೂಲ ಆಗುತ್ತದೆ ಮತ್ತು ಇದರಿಂದನೇ ತಾವು ಕೂಡ ಒಳ್ಳೆಯ ಉತ್ತಮ ಹೊಲಿಗೆ ತರಬೇತಿ ಕೊಡುವಂಥ ಮುಂದೊಂದಿನ ವ್ಯಕ್ತಿಗಳು ಕೂಡ ಆಗ್ಬೋದು. ದಯವಿಟ್ಟು ಪ್ರಯತ್ನ ಮಾಡಿ, ಅಲ್ಲಿ ಅವರನ್ನು ಸಂಪರ್ಕಿಸಿ. ಇದು ನಿಮ್ಮ ಸೇಡಂನಲ್ಲೇ ನಡೆಯುವಂಥ ಒಂದು ತರಬೇತಿ, ಭಾಗವಹಿಸಿ, ಒಳ್ಳೆಯದಾಗಲಿ. ಈ ವಿಡಿಯೋ ತಮಗೂ ಇಷ್ಟ ಆದರೆ ದಯವಿಟ್ಟು ಮತ್ತೊಬ್ಬರಿಗೂ ಶೇರ್ ಮಾಡಿ, ಕಾಮೆಂಟ್ ಬರೆಯಿರಿ ಮತ್ತು ಈ ಅವಕಾಶವನ್ನು ಯಾವುದೇ ಕಾರಣಕ್ಕೂ ತಪ್ಪಿಸಿಕೊಳ್ಳಬೇಡಿ. ಎಲ್ಲ ಹೆಣ್ಣು ಮಕ್ಕಳಿಗಾಗಿ ಇದು ಒಂದು ಸುವರ್ಣ ಅವಕಾಶ. ಯಾರ್ಯಾರಿಗೂ ಅವಶ್ಯಕತೆ ಇದೆ, ದಯವಿಟ್ಟು ಮತ್ತೊಮ್ಮೆ ಈ ನಾನು ನಂಬರನ್ನು ಮೇಲೆ ಬರೆದಿರುತ್ತೇನೆ, ಅವರನ್ನು ಸಂಪರ್ಕಿಸಿ ಹೋಗಿ ಹೆಸರು ನೋಂದಾಯಿಸಿ ತಾವು ತರಬೇತಿಯನ್ನು ಪಡೆದುಕೊಳ್ಳಬೇಕು. ಹೆಣ್ಣು ಮಕ್ಕಳು ಆರ್ಥಿಕವಾಗಿಯೂ ಸಬಲರಾಗಬೇಕು, ಧೈರ್ಯವಾಗಿ ಜೀವನ ಸಾಗಿಸಬೇಕು ಎಂಬುದು ಕೂಡ ನನ್ನ ಆಸೆ. ಏಕೆಂದರೆ ಹೆಣ್ಣು ಮಕ್ಕಳು ಮನೆಯ ಒಂದು ಕಣ್ಣು ಇದ್ದ ಹಾಗೆ. ಒಂದು ಸುಂದರವಾದ ಕುಟುಂಬ ಮುನ್ನಡೆಸಿಕೊಂಡು ಹೋಗಬೇಕಾದರೆ ಅವಳು ಕೂಡ ತನ್ನ ಅಲ್ಲಿರುವಂಥ ಒಳ್ಳೊಳ್ಳೆಯ ವಿಚಾರವನ್ನು ಬಳಸಿಕೊಂಡು ಮುನ್ನಡೆಯಬೇಕು. ಧನ್ಯವಾದಗಳು ಎಲ್ಲರಿಗೂ.